ಉಪಸಮಿತಿ ಅಧ್ಯಕ್ಷರು, ನೊಳಂಬ ವೀರಶೈವ ಸಂಘ ಉಪಸಮಿತಿ, ಅರಸೀಕೆರೆ.
ಉಮೇಶ್, ಕೇಂದ್ರ ಸಮಿತಿ ನಿರ್ದೇಶಕರು, ಕಡಿ.
ಶೇಖರ್ ಸರ್ಗೋಗಡ್ಡಿ, ನಿರ್ದೇಶಕರು, ಉಪಸಮಿತಿ.
ದೇವರಾಜ ದೇಶಾಯಿ, ನಿರ್ದೇಶಕರು, ಉಪಸಮಿತಿ, ಅರಸೀಕೆರೆ. ಸಿಂಗ್ನಳ್ಳಿ ವಿರೂಪಾಕ್ಷ, ನಿರ್ದೇಶಕರು, ಉಪಸಮಿತಿ, ಅರಸೀಕೆರೆ. ಸಿಂಗನಹಳ್ಳಿ ವಿರೂಪಾಕ್ಷ. ತಾಲೂಕು ಕಾರ್ಯ- ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರೇ ಹಾಗೂ ಎಲ್ಲ ಪತ್ರಿಕಾ ಮಿತ್ರರೇ, ಇಂದು ನೊಳಂಬ ಲಿಂಗಾಯತ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಇದರ ವತಿಯಿಂದ ಉಪಸಮಿತಿ ಶ್ರೀ ಗುರುಸಿದ್ದರಾಮೇಶ್ವರ ಸಮುದಾಯ ಭವನ, ಅರಸೀಕೆರೆ ಸುದ್ದಿಗೋಷ್ಠಿಯನ್ನ ಕರೆದಿರುವ ಉದ್ದೇಶ, ಇವತ್ತು ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಉದ್ದೇಶ, ಪ್ರತಿ ವರ್ಷ ನಾವೇನು ನಡೆಸ್ಕೊಂಡು ಬರ್ತಾ ಇದ್ದು, ಅದೇ ರೀತಿ ಈ ವರ್ಷ ಸಹ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಮೂವತ್ತೊಂದನೇ ತಾರೀಕು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳಿಗೆ ಶೇಕಡ ತೊಂಬತ್ತು ಹಾಗೂ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂತ ಹಾಸನ ಜಿಲ್ಲಾ ವ್ಯಾಪ್ತಿಯ ನೊಳಂಬ ಲಿಂಗಾಯತ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಅರ್ಜಿಗಳನ್ನು ಆಹ್ವಾನಿಸಿದ್ದೇವೆ. ಈ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳು ತಮ್ಮ ಅಂಕಪಟ್ಟಿ ಮುಖ್ಯೋಪಾಧ್ಯಾಯರು ಹಾಗೂ ಪ್ರಾಂಶುಪಾಲರಿಂದ ದೃಢೀಕರಿಸಬೇಕು ಮತ್ತು ಎರಡು ಫೋಟೋಗಳು, ಆಧಾರ್ ಕಾರ್ಡು ಜೆರಾಕ್ಸ್ಗಳನ್ನ ಅರ್ಜಿಯೊಂದಿಗೆ ತಲುಪಿಸತಕ್ಕದ್ದು. ಅರ್ಜಿಗಳನ್ನು ದಿನಾಂಕ ಇಪ್ಪತ್ತೈದು ಎಂಟು ಇಪ್ಪತ್ತೈದರ ಒಳಗೆ ಕಡ್ಡಾಯವಾಗಿ ಕೆಳಕಂಡ ವಿಳಾಸಕ್ಕೆ ತಲುಪಿಸತಕ್ಕದ್ದು. ಸ್ಥಳ: ಶ್ರೀ ಗುರುಸಿದ್ದರಾಮೇಶ್ವರ ಸಮುದಾಯ ಭವನ, ಬಿ ಎಚ್ ರಸ್ತೆ, ಅರಸೀಕೆರೆ. ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ದಿನಾಂಕ ಮೂವತ್ತೊಂದು ಎಂಟು ಇಪ್ಪತ್ತೈದರಂದು ನಡೆಸಲು ನಡೆಸಲಾಗುವುದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಡ್ಡಾಯವಾಗಿ ತಮ್ಮ ಫೋಟೋ ಫೋಟೋ ಮತ್ತು ಮಾರ್ಕ್ಸ್ ಕಾರ್ಡ್ಗಳನ್ನ ಆಫೀಸಿಗೆ ಬಂದು ಅರ್ಜಿಗಳನ್ನ ಪಡೆದು ತಲುಪಿಸತಕ್ಕದ್ದಾಗಿ ಕೋರುತ್ತೇನೆ.
ಕಾರ್ಯಕ್ರಮಕ್ಕೆ
ಕಾರ್ಯಕ್ರಮಕ್ಕೆ ಎಲ್ಲರೂ ಈ ಉದ್ದೇಶ ನಡೆಸ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಪ್ರತಿ ಈ ಮಕ್ಕಳಿಗೆ ಸಮಾಜ ಅಂದ್ರೆ ಏನು, ನಮ್ಮ ಬಂಧ ಸಾಂ- ಸಂಬಂಧ ಅಂದ್ರೆ ಏನು ತಿಳಿಸ್ಬೇಕು ಉದ್ದೇಶದಿಂದ ಈ ಒಂದು ಸಮಾರಂಭವನ್ನ ಮಾತ್ ಜಿಲ್ಲಾ ಮಟ್ಟದ ಮಾಡ್ತಾ ಇದೀವಿ.
ಪ್ರತಿಭಾನ್ವಿತರೇ ಜಿಲ್ಲಾ ಮಟ್ಟದಲ್ಲ ಸರ್?
ಪೋಷಕರು ತಮ್ಮ ಮಕ್ಕಳನ್ನ, ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಡು ಕಡ್ಡಾಯವಾಗಿ ಬರ್ಬೇಕು. ಬರೀ ಮಕ್ಕಳನ್ನ ಕಳ್ಸೋದಲ್ಲ, ಅಥವಾ ಪೋಷಕರು ಬರ್ಬ ಬರಬಾರ್ದು. ಮಕ್ಕಳನ್ನ ಕರ್ಕೊಂಡ್ಬಂದು ಸಮಾಜಕ್ಕೆ ಪರಿಚಯ ಪರಿಚಯ ಮಾಡ್ಕೊಡುವಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ದಯವಿಟ್ಟು ಆ ಪೋಷಕರು ಮಕ್ಕಳನ್ನ ಕರ್ಕೊಂಡು ಕಡ್ಡಾಯವಾಗಿ ಬರ್ಬೇಕು ಅಂತ ಹೇಳಿ ಕೋರ್ತಾ ಇದ್ದೀವಿ.
ಎರಡಕ್ಕೂ ನೈಂಟಿ ನೈಂಟಿ ಪರ್ಸೆಂಟ್.
ನೈಂಟಿ ಪರ್ಸೆಂಟ್ ಎರಡು.
ತೊಂಬತ್ತಕ್ಕಿಂತ ಹೆಚ್ಚು.
ಕಾರ್ಯಕ್ರಮದಲ್ಲಿ ಭಾಗಿಯಾದ
ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತ ಮುಖ್ಯ ಅತಿಥಿಗಳು: ದಿವ್ಯ ಸಾನ್ನಿಧ್ಯ ಯಳನೂರು ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಸ್ವಾಮಿಗಳು, ಆಯ್ತಾ? ಆಮೇಲೆ ಶ್ರೀ- ಶ್ರೀ ಶ್ರೇಯಸ್ ಪಟೇಲ್ ರವರು ಲೋಕಸಭಾ ಸದಸ್ಯರು, ಹಾಸನ. ಶ್ರೀ ಕೆ ಎಂ ಶಿವಲಿಂಗೇಗೌಡರವರು ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರು, ಅರಸೀಕೆರೆ. ಉಲಿಕ ಹುಲ್ಲಳ್ಳಿ ಸುರೇಶ್ ರವರು ಶಾಸಕರು, ಬೇಲೂರು. ಶ್ರೀ ಡಾಕ್ಟರ್ ಸೂರಜ್ ರವರು ವಿಧಾನ ಪರಿಷತ್ ಸದಸ್ಯರು, ಹಾಸನ. ಶ್ರೀ ಎಸ್ ಎಂ ನಾಗರಾಜ್ ಅವರು ಮಾಜಿ ಶಾಸಕರು, ತರೀಕೆರೆ. ಶ್ರೀ ಕೆ ಎಸ್ ಲಿಂಗೇಶ್ ಅವರು ಮಾಜಿ ಶಾಸಕರು, ಬೇಲೂರು. ಕೇಂದ್ರ ಸಮಿತಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸದಸ್ಯರುಗಳು, ಬೆಂಗಳೂರು. ಉಪ ಸಮಿತಿ ಉಪ ಸಮಿತಿ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಸದಸ್ಯರುಗಳು ಈ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಎಲ್ಲ ಸಮಾಜ ಬಾಂಧವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ.
ಪತ್ರಿಕೆ ನೋಂದಾಯಿಸ್ಕೊಂಬ.
ಅನಂತರ ಎಲ್ಲ ಪತ್ರಿಕಾ ಅಧ್ಯಕ್ಷರು ಮತ್ತೆ ಮಿತ್ರರು ಎಲ್ಲರೂ ಸಹ ಈ ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಅವತ್ತು ಹನ್ನೊಂದು.
ಹನ್ನೊಂದುವರೆಗೆ ಸರ್, ಮಿಸ್ ಮಾಡಬೇಡಿ.
ಸರ್, ಇದು ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ.
Nine double four eight double zero nine double four eight double zero four five zero nine.
Manager.
Sir, ಮ್ಯಾನೇಜರ್ದು secretary ಒಂದೆರಡು ಹೇಳಿ sir.
ಮ್ಯಾನೇಜರ್ದೊಂದು nine eight double four eight four five three five zero.
ಅದು ಕಾ- ಕಾರ್ಯದರ್ಶಿ ಸರ್.
ಯಾವ number? Double nine seven two.
Double nine seven two nine six eight six nine zero nine eight double four eight four five three five zero.
ಒಂದು. ಇನ್ನೊಂದು.
ಇನ್ನೊಂದು ನಂದು nine double four
ಮೇಲ್ಗಡೆದ ಅಧ್ಯಕ್ಷ, ಮೇಲ್ಗಡೆ ಯಾರು ಅಧ್ಯಕ್ಷರ?
Nine double nine double
ಅಲ್ಲ, ಮೇಲ್ಗಡೆದು ಇವ್ರದ್ದು ಮ್ಯಾನೇಜರ್.
eight double zero
double zero.
four five zero nine.
ಮೇಲ್ಗಡೆ.
ಇದು ಸುಮಂತ್ ಒಂದು ಸುಮಂತ್ ಒಂದೇ.
ಅದೇ ಸುಮಾರು ಮೇಲ್ಗಡೆ ಯಾರು? ಎಂದಿನಂತೆ ಪ್ರತಿ ವರ್ಷದಂತೆ ಸುಮಾರು ಕಳೆದ ಹತ್ತು ವರ್ಷದಿಂದಲೂ ನಮ್ಮ ಸಮಾಜದಲ್ಲಿ, ವೀರಶೈವ ಲಿಂಗಾಯತ ಸಮಾಜದಲ್ಲಿ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ತಾ ಇದ್ದೇವೆ. ಕಾರಣ ಇಷ್ಟೇ, ಸಮಾಜ ಎಲ್ಲಿದೆ ಏನು ಅಂತ ಈಗಿನ ಪ್ರತಿಭಾವಂತ ಮಕ್ಕಳುಗಳಿಗೆ ತೋರ್ಪಡಿಸ್ಬೇಕು. ಆಮೇಲೆ ರಾಜಕೀಯವಾಗಿ ಸಮಾಜದಲ್ಲಿ ವಂಚನೆ ಆದವರಿಗೂ ಸಹ ಎಲ್ಲ ಮೇಲ್ ಬರ್ಬೇಕು, ಸಮಾಜ ಇದೆ ಅನ್ನೋದನ್ನ ತೋರಿಸುವಂತ ಉದ್ದೇಶನ ಈ ಜಿಲ್ಲೆ ವ್ಯಾಪ್ತಿನಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆ ಕೇಂದ್ರ ಸಮಿತಿ ಮತ್ತು ಉಪ ಸಮಿತಿ ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮ ಪ್ರತಿ ರಾ- ಈ ಜಿಲ್ಲಾ ರಾಜ್ಯಾದ್ಯಂತ ಎಲ್ಲೆಲ್ಲಿ ಸಮಾಜಗಳಿದಾವೆ, ಹಾವೇರಿ, ಮೈಸೂರು, ತುಮಕೂರು, ಹೀಗೆ ಆಯಾ ಜಿಲ್ಲೆ ವ್ಯಾಪ್ತಿನಲ್ಲೇ ನಾವು ಹಮ್ಮಿಕೊಂಡಿದ್ವಿ. ಅರಸೀಕೆರೆ ಈ ಈ ತಿಂಗಳು ಮೂವತ್ತೊಂದಕ್ಕೆ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಹಮ್ಮಿಕೊಂಡಿದ್ವಿ. ಇದಕ್ಕೆ ಎಲ್ಲಾ ರೀತಿ ಸ- ಸಮಾಜ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಆ, ಪ- ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಹಾಗೂ ಪತ್ರಿಕೆ ಮೂಲಕ ತಮ್ಮನ್ನು ಮನವಿ ಮಾಡ್ತೇನೆ. ಈ ಪ್ರಚಾರ ಇನ್ನು ಈ ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಬರಲಿ ಅಂತ ತಮ್ಮ ಮುಂದೆ ಕೇಳ್ತೇನೆ.